ಅವರು ನಮ್ಮ ದೊಡ್ಡಪ್ಪ. ಬೆಳಿಗ್ಗೆ ಹಾಲು ತರೋಕ್ಕೆ ಅಂತ ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಹಾಲು ತರೋಕ್ಕೆ ಅಂತ ಹೋಗಿದ್ದರು. ಅವರು ಕೂಡ ಆರೋಗ್ಯ ಇಲಾಖೆಯಲ್ಲಿ ನಿವೃತ್ತಿಯಾಗಿ ಮನೇಲಿ ಚೆನ್ನಾಗಿದ್ದರು, ಗಟ್ಟಿಮುಟ್ಟಿಯಾಗಿದ್ದರು. ಏಯ್ಟಿ ಇಯರ್ಸ್, ಸುಮಾರು ಏಯ್ಟಿ ಏಯ್ಟಿ ಒನ್ ಇಯರ್ಸ್ ಅವ್ರಿಗೆ. ಆದರೂ ಚೆನ್ನಾಗಿ ಎಲ್ಲ ಕಡೆ ಓಡಾಡ್ಕೊಂಡಿದ್ರು. ಬೆಳಿಗ್ಗೆ ಹಾಲು ತರೋಕ್ಕೆಲ್ಲ ಅವರೇ ಹೋಗೋರು, ಮಾಡ್ಕೊಂಡು ಹೋಗೋರು. ಬೆಳಿಗ್ಗೆ ಹಾಲು ತರೋ ಸಮಯದಲ್ಲಿ ಆ ಬಸ್ಸು ಅವ್ರ ಬೇಜವಾಬ್ದಾರತನದಿಂದ, ಆ ಡ್ರೈವರ್ ಬೇಜವಾಬ್ದಾರಿತನ, ಮುಂಚೆನೇ killer B M T C ಅಂತೆಲ್ಲ ಕರೀತಾರೆ, ಅದಕ್ಕೊಂದು ಅದಕ್ಕೂ ಒಂದು ಎಕ್ಸ್ಟ್ರಾ ಈ ಥರ ಆ್ಯಡ್ ಆಗಿಬಿಟ್ಟಿದೆ. ಅವರು ಸಾವು ನಮಗೆ ಈಗ ಭರಿಸಲಾಗದ ಶಕ್ತಿ ಆಗ್ಬಿಟ್ಟಿದೆ. ಈ ಸಾವು ಜೊತೆಗೆ ಅದು ನಮಗೆ K S R T C ಅವ್ರು ಏನೇ ತಪ್ಪು ಮಾಡಿದರೆ ಅವರಿಂದ ನ್ಯಾಯ ಒದಗಿಸ್ಕೊಳ್ಬೇಕು ಅಂತ ಈ ಮುಖ ಕೇಳ್ಕೊತೀನಿ. ಹೌದು ಹೌದು ಖಂಡಿತ. ಮನೇಲಿ ಅಂದರೆ ಅವ್ರ ಮಕ್ಕಳೆಲ್ಲ ಇದ್ದರು, ಜೊತೆಗಿದ್ದರು. ಬಟ್ ಏನೇ ಅಂತಂದರೆ ಯಜಮಾನ ಯಜಮಾನನೇ. ಎಂದೇ ಎಷ್ಟೇ ವಯಸ್ಸಾಗಿದ್ರು ಕೂಡ ಅಪ್ಪ ಅಪ್ಪನೇ. ಅವ್ರು ಬೇರೆಯವ್ರ ಮಕ್ಕಳೆಲ್ಲ ದುಡಿತಿದ್ರು ಕೂಡ ಅಪ್ಪ ಕೊಡೋವಂಥ ಧೈರ್ಯ, ಅಪ್ಪ ಹಿಂದಕ್ಕಿರೋವಂಥ ಜವಾಬ್ದಾರಿ ಅದು ಯಾರು ಕೂಡ ಭರ್ಸೋಕ್ಕಾಗೋದಿಲ್ಲ. ಹೌದು, K S R T C ಚಾಲಕನ ಮೇಲೆ ಇದೆ ಈ ಈ ಚಾನಲ್ ಮೂಲಕ ಆಗ್ರಹಿಸ್ತೀವಿ. K S R T C ಚಾಲಕ ಏನಿದ್ದಾರೆ ಅವರಿಂದ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಈ ಸಾವನ್ನ ಯಾರೂ ರೀಪ್ಲೇಸ್ ಮಾಡೋಕ್ಕಾಗೋದಿಲ್ಲ. ಆದರೆ ಈ ಈ ಒಂದು ನಮ್ಮ ನ್ಯಾಯ ಸಮ್ಮಿತವಾಗಿ ಏನಿದೆ ಅದರಿಂದ ಅದ್ರ ಮೂಲಕ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಈ ಮೂಲಕ ಹೇಳ್ಕೊತೀನಿ. ಹೌದು ಹೌದು. ಮತ್ತು ಮಾರ್ನಿಂಗ್ ಸೆವೆನ್ ಓ ಕ್ಲಾಕು ಅಂತ ಮತ್ತು ಸಿಟಿ ಏರಿಯಾ ಸಿಟಿ ಏರಿಯಾದಲ್ಲಿ ಅಷ್ಟು ಫಾಸ್ಟಾಗಿ ಬರೋಕ್ಕೂ ಆಗೋದಿಲ್ಲ, ಸ್ಲೋ ಆಗಿ ಬರ್ತಿರ್ತಾರೆ. ಅಷ್ಟು ಆ ಟರ್ನಿಂಗಲ್ಲೂ ಕೂಡ ಅಷ್ಟು ಬೇಜವಾಬ್ದಾರಲ್ಲಿ ಬಂದಿರೋದು ತುಂಬ ಅನ್ಅಕ್ಸೆಪ್ಟಬಲ್ ಇದು ಆಗಿರುತ್ತೆ. ಹೌದು, ಈಗ ನಾವು ಅಲ್ಲಿ ಪೊಲೀಸವ್ರಿಗೆ ಹೇಳ್ಬಿಟ್ಟು ಈ ಥರ ನಾವು ಮಾಹಿತಿ ಕಲ್ ತಲುಪಿಸಿದ್ದೀವಿ. ಆ ಪೊಲೀಸವ್ರ ಕಡೆಯಿಂದ ಕೆ ಎಸ್ ಆರ್ ಟಿ ಸಿಗೆ ಏನು ಮಾಡಿಸ್ಬೇಕು ಮಾಡಿಸ್ತಾರೆ ಅವರು.